ಸಿನಿಮಾ ಗೊತ್ತಿಲ್ಲ, ಇದ್ರ ಬಿಸ್ನೆಸ್ ಮಾಡೋದು ಹೆಂಗೆ ಗೊತ್ತಿಲ್ಲ, ಹೊಸ ಅದು ಫೀಲ್ಡು ಎಲ್ಲ ಪ್ರತಿಯೊಂದು ಓಕೆ, ಅದು ಒಂದು ಎಥಿಕ್ಸ್ ಇರುತ್ತೆ.
ಹಂಗಲ್ಲ, ಹಂಗೂ
ಅದ್ರ ಜೊತೆ ಗೈಡ್ ಮಾಡೋರು ಕರೆಕ್ಟಾಗಿ ಗೈಡ್ ಮಾಡಬೇಕನ್ನೋ ಅಷ್ಟೇ ನಾನು ಹೇಳೋದು.
ಹೌದು.
ಅಲ್ಲ ಸರ್, ಈಗ producer ಗೆ ಏನು ಗೊತ್ತಿಲ್ಲ ಅಂತಾನೂ ಹೇಳ್ತಿದ್ದೀರಾ, producer ಕರಿತಾ ಇಲ್ಲ ಅಂತಾನೂ ಹೇಳ್ತಿದ್ದೀರಾ,
ಹ್ಞೂ
ಓಕೆ.
ಅಂದ್ರೆ ಅವ್ರಿಗೇನು ಅಷ್ಟೊಂದು ಅನುಭವ ಇಲ್ಲ ಅಂತ.
Yes sir, yes sir.
ಕುತ್ಕೊಂಡು ಮಾತಾಡಿ ಚರ್ಚೆ ಏನಾದ್ರು ಮಾಡುವ ಪ್ರಯತ್ನ ನೀವು ಮಾಡಿಲ್ವಾ ನಿಮ್ ಕಡೆಯಿಂದ ಅಂತ?
ಸರ್ ನಾನು 100% ಮಾಡಿದ್ದೀನಿ ಸರ್.
ಮಾಡಿದ್ದೆ, ಖಂಡಿತ ಮಾಡಿದ್ದೆ ಸರ್.
ಅಲ್ಲ, ತುಂಬ ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ ಸರ್ ಇಲ್ಲೆಲ್ಲ ಪ್ರತಿಯೊಬ್ಬರಿಗೂ.
ಸರ್ ಇಲ್ಲ ಹಂಗಲ್ಲ ಹಂಗಲ್ಲ, ಅವ್ರು ಹೇಳಿರೋ ಕ್ವಶನ್ಗೆ ಆನ್ಸರ್ ಕೊಡ್ತೀನಿ ನೋಡಿ ಸರ್. ನಾನು ಕೂತ್ಕೊಂಡು ಚರ್ಚೆ ಮಾಡೋದಕ್ಕೂ ರೆಡಿ ಇದ್ದೆ. ವೈಯಕ್ತಿಕ ವಿಚಾರದಲ್ಲಿ ನಮಗೆ ತುಂಬ ಒಳ್ಳೆ ಇವರು producer ಬಿಟ್ಟಾಕಿ, ಈಗ producer ಸಿನಿಮಾಗೆ ಮಾತ್ರ, ಅದು ಬಿಟ್ಟರೆ ವೈಯಕ್ತಿಕ ಅಂದಮೇಲೆ ಒಂದು ಫ್ಯಾಮಿಲಿ ಫ್ರೆಂಡ್ ಅಲ್ವಾ, ಆ ವೈಯಕ್ತಿಕ ವಿಚಾರದಲ್ಲಿ ಸಣ್ಣ ಪುಟ್ಟ ಮಿಸ್ಕಮ್ಯುನಿಕೇಷನ್ ಆಗಿದೆ. ಆ ತೊಂದರೆಯಿಂದ ಮೇ ಬಿ ಇದಕ್ಕೇನಾದರೂ ಅಂತ ನನ್ನ ಡೌಟು ಸಿನಿಮಾಗೆ. ನಾ producer ಅಂತ ಮಾತಾಡ್ತಾ ಇಲ್ಲ, ಫ್ರೆಂಡ್ಶಿಪ್ಪಲ್ಲಿ ಮಾತಾಡ್ತಾ ಇರೋದು. ಅಲ್ಲೂ ಸಮಸ್ಯೆ ಆಗಿದೆ. ಒಂದು ವರ್ಷದಿಂದ ಒಂದು ದೊಡ್ಡ ಘಟನೆ ನಡೆಯುತ್ತೆ, ದೊಡ್ಡ ಗಲಾಟೆನೂ ಆಗುತ್ತೆ, ಅದರಿಂದ ನಾವು ತುಂಬಾ ನೊಂದ್ಕೋತೀವಿ. ಎಲ್ಲ ಬಿಟ್ರು ಕೂಡ ಈಗ ಈ ಸಿನಿಮಾಗೆ ಏನಾಗಿದೆ, ಏನಕ್ಕೆ ಹಿಂಗೆ ಮಾಡ್ತಿದ್ರ ಅನ್ನೋದು ಒಂದೇ ಪ್ರಾಬ್ಲಮ್. ಈಗ ನನ್ನನ್ನು ಕರೆಯೋದಂತಲ್ಲ, ಇವ್ರನ್ನೂ ಕರೆದಿಲ್ಲ.
ಒಂದೇ ಪ್ರಾಬ್ಲಮ್.
ಹೀರೋಯಿನ್ ಅವ್ರನ್ನೂ ಕರೆದಿಲ್ವಾ?
ಹೀರೋಯಿನ್ ಬಂದು ಹೊಟ್ಟೋದ್ರು, ಅವ್ರನ್ನೂ ಕರೆದಿದ್ದಾರೋ ಬಿಟ್ಟಿದಾರೋ ನಾನು ಕೇಳಿಲ್ಲ, ಅವ್ರಿಗೆ ಏನು ಮಾಡಿದ್ದಾರೆ ಅಂತ ಕೇಳಲಿಲ್ಲ. ನನ್ನನ್ನು ನಾನೇ ಕೇಳ್ಕೊಳಕ್ ಆಗ್ತಾ ಇಲ್ಲ, ಇನ್ನು ಅವ್ರನ್ನ ಕೇಳ್ಕೊಂಡ್ರೆ ಎಂಥ ಪರಿಸ್ಥಿತಿ ಇದು.
ಅಲ್ಲ, ಈಗ ನಿಮ್ಮೊಬ್ಬರನ್ನೇ ಕರೆದಿಲ್ಲ ಅಂದ್ರೆ ನಿಮ್ಮೊಬ್ಬರ ಮೇಲೆ ಅವ್ರ ಕೋಪ ಇದೆ ಅಂತ. ಸಿನಿಮಾ ಟೀಮ್ ಅವ್ರನ್ನ ಯಾರನ್ನೂ ಕರಿತಾ ಇಲ್ಲ ಅಂದ್ರೆ ಬೇರೆ ಏನಾದ್ರು
ಇಬ್ರೇ ಇಬ್ರು ಅವ್ರ ಜೊತೆನಲ್ಲಿ ಯಾರು ಚೆನ್ನಾಗಿ ಮಾತಾಡ್ತಾರಲ್ಲ ಅವ್ರಿಬ್ರು ಇದ್ದಾರೆ, ನಮ್ಮ ಹತ್ರನೂ ಚೆನ್ನಾಗಿದ್ದಾರೆ, ಒಳ್ಳೆ ಕಲಾವಿದ್ರು ಅವರಿಬ್ರು ಅಲ್ಲಿದ್ದಾರೆ.
ಓಕೆ, ಅವ್ರೇನಾದ್ರು ನಿಮ್ಗೇನಾದ್ರು ಹೇಳಿದ್ರ ಏನಾಗ್ತಿದೆ ಅಂತ? ಅಲ್ಲಿ ಏನಾದ್ರು ಮಿಸ್ಕಮ್ಯುನಿಕೇಶನ್ ಆಗಿದೆ?
ಹೇಳಿದ್ರು ಸರ್, ಅವರು ಬಿಜಾಪುರ್ಗೆ ಹೋಗಿದ್ದಾರೆ. ಬಿಜಾಪುರ್ಗೆ ಹೋದ್ಮೇಲೆ ರಾತ್ರಿ ಇಡೀ ಬೇರೆಯವ್ರದ್ದು ಪೋಸ್ಟರ್ ಹಾಕಿತ್ತು, ಆ ಪೋಸ್ಟರ್ ತಗ್ಸಿದ್ದೀನಿ, ಅದೇ ಆ ಫೋಟೋ ತೋರಿಸಿದ್ನಲ್ಲ ಆ ಥರ ಹಾಕ್ಸಿದ್ದಾರೆ, ಪ್ರಚಾರ ಮಾಡ್ಕೋತಾ ಇದ್ದಾರೆ ಹಂಗೆ ಹಿಂಗೆ. ಯಾಕೆ ಬಿಟ್ರಿ ನೀವು, ಯಾಕೆ ಬಿಡ್ತಿದ್ದೀರಾ ಅಂದಮೇಲೆ, ಇಲ್ಲ ರಾತ್ರಿ ರಾತ್ರಿ ಫೋನ್ ಮಾಡಿದ್ದೀವಿ, ಬೆಳಗ್ಗೆ ಅಷ್ಟರಲ್ಲಿ ತಗ್ಸಿದ್ದೀವಿ, ಏನು ತೊಂದರೆ ಇಲ್ಲ, ಈಗ kirataka 2 ಏನಿದೆ ಅದು ಅಂತಾರೆ. ಇದೊಂಥರ ನನಗೆ ಹೇಳ್ಕೊಳಕ್ಕೆ ಸಿಲ್ಲಿ ಅನ್ಸುತ್ತೆ. ಎಷ್ಟು ಸಿಲ್ಲಿ ಅಂತಂದರೆ, ನನ್ನ ಪೋಸ್ಟರ್ ಬರಬೇಕು ಅಂತ ಅಹಮಿಂದ ನಾನು ಕೂತ್ಕೋತಾ ಇಲ್ಲ, ನಮ್ಮನ್ನು ಬಳಸ್ಕೊಳ್ಳಿ, ನಾವು ಬರೋದಕ್ಕೆ ರೆಡಿ ಇದ್ದೀವಿ ಅಂತ ಕೇಳ್ಕೊತಾ ಇದ್ದೀವಿ. ಅವರು producer ಅನ್ನೋದು ಅನ್ನದಾತ್ರ ಅಲ್ವಾ, ಅವರು ಊಟ ಹಾಕಿದ್ದಾರೆ, ನಾವು ಅವರಿಗೆ ಈಗ ಪರ್ಸ್ನಲಿ ವೈಯಕ್ತಿಕ ಏನಾದ್ರು ಗರ್ಜಿದ್ರೆ ನಾವು ಕೂತ್ಕೊಂಡು ಸಾಲ್ವ್ ಮಾಡ್ಕೋತೀವಿ, ಅದೇನು ದೊಡ್ಡ ವಿಷಯ ಅಲ್ಲ. ಸಿನಿಮಾಗೆ ಎಫೆಕ್ಟ್ ಆಗ್ತಾ ಇದೆ, ಅದನ್ನು ಸ್ವಲ್ಪ ಕಣ್ ತೆರೆದು ನೋಡಿ, ಅದಾದರೂ ಒಂಚೂರು ಗೊತ್ತಾಗುತ್ತಲ್ವಾ ಅಂತ ನಾನು ಕೇಳ್ತಾ ಇದ್ದೀನಿ. ಈಗ ದೊಡ್ಡ ದೊಡ್ಡ producer ಎದುರಿಗೆ ಅಥವಾ ಬೇರೆ ಸಿನಿಮಾ ಮಾಡಿರೋರಿಗೆ ನಮ್ಗೆ ಹೇಳಕ್ಕೆ ರೈಟ್ಸ್ ಇಲ್ಲ, ಅವ್ರಿಗೆ ಒಂದು ನಾಲೆಜ್ ಇರುತ್ತೆ, ಪಟ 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 ಅಂತ ಏನೇನು ಕೆಲಸ ಬೇಕು ಎಲ್ಲ ಮುಗಿಸ್ಕೋತಾರೆ. ಬಟ್ ಈ ಸಿನಿಮಾದಲ್ಲಿ ಕರ್ಕೊಂಬಂದಿರೋಂಥ ನಾನು ಸರ್, ನಾಳೆ ದಿನ ನನಗೆ ಕೆಟ್ಟ ಹೆಸರು ಬರುತ್ತಾ, ಕರ್ಕೊಂಬಂದು ಹಾಳು ಮಾಡ್ದ ಅಂತ ಬರಬಾರ್ದಲ್ವಾ ಸರ್? ಆ ಕಾರಣಕ್ಕೋಸ್ಕರ ಇವತ್ತು ನಾನು ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. producer ಹಿಂಗೆ ಮಾಡ್ತೀನಿ ಸರ್ ಹೇಳಿದ್ದಾರೆ, 30ನೇ ತಾರೀಕು ನನಗೆ ಕರೆದಿದ್ದಾರೆ, ಕರೆದ್ಬಿಟ್ಟು ಅಲ್ಲಿ ಹೋಗಿ ಕೂತ್ಕೊಂಡು ಮಾತಾಡಬೇಕು, ಏನಿದೆ ಅಂತ ಸಣ್ಣ ಪುಟ್ಟ ವಿಷಯನೂ ಮಾತಾಡ್ತೀನಿ.
ಸರ್, ವಾಣಿಜ್ಯ ಮಂಡಳಿ ಹತ್ರ ಮಾತಾಡಿದ್ರಲ್ವ, ಏನು ಹೇಳಿದ್ರು ಸರ್?
ಆಮೇಲೆ ಕೆಲವೊಂದು ವಿಷಯನೂ ಯೋಚನೆ ನಡೀತಾ ಇದೆ. ಏನಾದ್ರು ಆ ಸಾಧ್ಯವಾದರೆ ನಿಲ್ತೀವಿ ಸರ್. ಇದೇ ಥರ ಕಂಟಿನ್ಯೂ ಮಾಡಿದ್ರು ಅಂತಂದರೆ ನಾನು ಸುಮ್ಮನೆ ಇರೋಕ್ಕಾಗಲ್ಲ ಸರ್ ಒಂದು ಕಲಾವಿದನಾಗಿ. ಯಾಕಂದರೆ ಇದ್ರ ಹಿಂದೆ ಶ್ರಮ ಎಷ್ಟಿದೆ ಅಂತ ನನಗೆ ಇವ್ರಿಗೆ ಮಾತ್ರ ಗೊತ್ತಿರುತ್ತೆ, ಡೈರೆಕ್ಟ್ರಿಗೆ ಗೊತ್ತಿರುತ್ತೆ. ಈಗ ಡೈರೆಕ್ಟರ್ ಇಲ್ಲ, ಇದನ್ನೆಲ್ಲ ಕ್ವಶನ್ ಈ ಟೇಬಲ್ ಮೇಲೆ ಡೈರೆಕ್ಟರ್ ಮಾಡಬೇಕಿತ್ತು, ಅವರಿಲ್ಲ. ಅವ್ರ ಪರವಾಗಿ ನಾವಿದ್ದೀವಿ. ನಾವು ಅವ್ರ ಅಣ್ಣ ತಮ್ಮಂದ್ರಂತಾನೆ ಬಂದು ಕೂತಿರೋದು, ಹೀರೋ ಇವ್ರ ಆರ್ಟಿಸ್ಟು ಅಂತ ಬಂದು ಕೂತಿಲ್ಲ. ಅವ್ರ ಪರವಾಗಿ ಕ್ವಶನ್ ಮಾಡ್ತೀನಿ, ಅದಕ್ಕೆ ಉತ್ತರ ಕೊಡಲಿ. ಈಗ ನಾಳೆ ದಿನ ಏ ಇವನೇ ಹಾಳು ಮಾಡ್ದ ಅಂತ ನನ್ನ ಬಗ್ಗೆ ಕೆಟ್ಟದಾಗಂದ್ರೆ ಹೋಗಿದೆ ನ್ಯೂಸು ಕೆಲವೊಂದು ಕಡೆ, ನಾನು ಏನೂ ಮಾಡಿಲ್ಲ, ಪೇಮೆಂಟ್ ಬಿಡಿ, ಪೇಮೆಂಟ್ ನನ್ನ ಕನ್ಸಿನ ಮಾತು, ಓಕೆ ಆಯಿತು. ನೆಕ್ಸ್ಟ್ ಈ ಸಿನಿಮಾನಾದರೂ ಹಗಲು ರಾತ್ರಿ ಏನೇನೋ ಮಾಡಿ ಅವ್ರು ಡೈರೆಕ್ಟರ್ ಹೇಳ್ದಂಗೆ ಮಾಡಿಕೊಂಡು ಸಿನಿಮಾ ಎಲ್ಲ ಚೆನ್ನಾಗಿ ಮಾಡಿ ಈ ಟೈಮಲ್ಲಿ ಏನಕ್ಕೆ ಹಿಂಗೆ ಮಾಡಬೇಕು? ನಮ್ಮ ಕ್ವಶನ್ನು ಏನಕ್ಕೆ ಹಿಂಗೆ ಮಾಡ್ತಿದ್ದೀರಾ? ನಮ್ಗೆ ಉತ್ತರ ಬೇಕು. ಉತ್ತರ ಇಲ್ಲ ಅಂದರೆ ಬಿಡಲ್ಲ. ನಾಳೆ ದಿನ ಇದೇ ಏನಾದ್ರು ಕಂಟಿನ್ಯೂ ಆಯಿತು ಅಂತಂದರೆ ಮಾತ್ರ ಸೀರಿಯಸ್ ಆಗಿ ಹೇಳ್ತೀನಿ, ಒಂದು ದೊಡ್ಡ ಮಟ್ಟದಲ್ಲೇ ನಾನು ಇಳಿಬೇಕು ಅಂತ ನಾನು ಡಿಸೈಡ್ ಆಗಿದ್ದೀನಿ. ನಾನು ಫಸ್ಟ್ ಚೇಂಬರ್ ಹತ್ರ ಫಸ್ಟ್ ಕೂತು ಮಾತಾಡಬೇಕು. ಫೋನಲ್ಲಿ ಮಾತಾಡಿದ್ದೀನಿ, ಆಯಿತು ನಾನು ಸಾಲ್ವ್ ಮಾಡಿಕೊಡ್ತೀನಿ ಅಂದಿದ್ದಾರೆ. ಅದಕ್ಕೆ ನನಗೆ ಉತ್ತರ ಬೇಕಷ್ಟೇ ಸರ್. ನನಗೆ ಹಂಗೆ ಪಬ್ಲಿಸಿಟಿ ಮಾಡಿ ಇನ್ನೊಬ್ರಿಗೆ ಹಿಂಗೆ ಮಾಡಿ ಅಂತ ಕೇಳೋದೇ ಇಲ್ಲ, ಏನು ಮಾಡಿದ್ದೀರಾ ಅಂತ ಕೇಳ್ತಾ ಇದ್ದೀನಿ ಇಷ್ಟೇ.
ನೀವು ಅದನ್ನ ಇವಾಗ ಇಮಿಡಿಯೇಟ್ಲಿ ಮಾಡ್ಬೇಕು. ಏನಕ್ಕಂದ್ರೆ ನೀವು ಮಾತಾಡೋ ಅಷ್ಟರಲ್ಲೇ ಸಿನಿಮಾ ಥಿಯೇಟರ್ ಇಂದಾನೆ ಹೋಗ್ಬಿಟ್ರೆ ಅವಾಗ ಏನ್ ಪ್ರಯೋಜನ? ನೀವು ಇಷ್ಟೆಲ್ಲ ಕಷ್ಟಪಟ್ಟು.
ಅದೇ ಕಾರಣಕ್ಕೋಸ್ಕರ ಸರ್ ಇವಾಗ
ಅದೇ ಭಯ ಸರ್, ಅದೇ ಭಯ ನಮಗೆ. ಇಲ್ಲಿ ಕೂತಿರೋದು ಅದೇ ವಿಷಯಕ್ಕೆ,
ತುಂಬ ಸೆಂಟರ್ಸಿಂದ ಆಲ್ರೆಡಿ ತೆಗ್ದುಬಿಟ್ಟಿದ್ದಾರೆ ಸರ್.
ಹೌದು.
ಅದೇ ವಿಷಯಕ್ಕೆ ಕೂತಿರೋದು.
86 ಥಿಯೇಟ್ರಿಗೆ ಫಸ್ಟ್ ವೀಕಲ್ಲಿ ಎಲ್ಲ ತೆರೆ ಕಾಣುತ್ತೆ. ಸೆಕೆಂಡ್ ವೀಕಿಗೆ ಇಮ್ಮಿಡಿಯೇಟಾಗಿ ರಪ್ ಅಂತ 19 ಥಿಯೇಟ್ರಿಗೆ ಬರುತ್ತೆ ಸರ್. ಈಗಲೂ ಕೂಡ ವಿತೌಟ್ ಪಬ್ಲಿಸಿಟಿ ಮಾತಾಡ್ಬೇಕಾದ್ರೆ ಕೇಳಿದೆ, ಏನು ಸರ್ 19ಕ್ಕೆ ಇನ್ನೂ ಇರ್ಬೋದಲ್ವ ಸರ್? ಅಯ್ಯೋ ಸುಮ್ಮನಿರ, ಎರಡನೇ ವಾರಕ್ಕೆ ಹಂಗೆ ಪಬ್ಲಿಸಿಟಿನೇ ಮಾಡಿಲ್ಲ ಅಂದರೆ ಹೆಂಗಾಗುತ್ತೆ? ನೀವು ದುಡ್ಡು ಕೊಟ್ಕೊಂಡು ಮಾಡಿಸ್ಕೋಬೇಕು ಅಂತಾರೆ ಸೆನ್ಸರ್ಶಿಪ್ ಅವರು. ಓ ಪರವಾಗಿಲ್ಲ ಸರ್, ಹಂಗಂದ್ರೆ ನಾನು ಪ್ರೊಡ್ಯೂಸರಾ, ನನ್ನನ್ನು producer ಫೀಲ್ ಮಾಡ್ತಿದ್ದೀರಾ? ಹಂಗಂದಿದ್ದಿದ್ರೆ ಸಿನಿಮಾನೇ ಮಾಡ್ಬೋದಿತ್ತಲ್ಲ ಸರ್. ಕಲಾವಿದ್ರಾಗಿ ಬಡ ಕಲಾವಿದರು, ಬಡವ್ರ ಮನೆ ಮಕ್ಕಳು ಅಂತ ಸಾವಿರ ಸರಿ ಏನಕ್ಕೆ ಸರ್ ಒತ್ಕೋಬೇಕು, ಬಾಯ್ ಬಿಟ್ಟು ಹೇಳ್ಬೇಕು? ಒಂಚೂರು ಯೋಚನೆ ಮಾಡಿ ಇದಕ್ಕೆ ಉತ್ತರ ಕೊಡ್ಬೇಕು ಸರ್. ನನಗೇನಿಲ್ಲ, ನನಗೇನು ಬೇರೆ ಯಾವ ವಿಷಯನೂ ಬೇಡ, ಕ್ಲಾರಿಟಿ, ನನಗೆ ಕ್ಲಾರಿಟಿ ಪಿಕ್ಚರ್ ಬೇಕು, ಏನು ನಡೀತಿದೆ ಅಂತ. ನಮ್ಮನ್ನು ಬಳಸ್ಕೊಳ್ಳದೆ, ಏನೂ ಹೇಳದೆ, ಏನೂ ಮಾಡದೆ ಸಿನಿಮಾ ಹಾಳು ಮಾಡ್ತಿದ್ರೆ ಕೊಲ್ತಾ ಇದ್ದಾರೆ. ಹಿಂಗೆ ಮಾಡಿದ್ರೆ ಯಾರು ಬದುಕ್ತಾರೆ ನಾಳೆ ದಿನ? ಇಷ್ಟೇ.
ಸರ್, ಅವ್ರಿಗೆ ಒಳ್ಳೇದಾಗಲಿ ಅಂತಲೇ ನಾವು ಹೇಳ್ತಾ ಇರೋದು ಸರ್. ಇನ್ನೊಂದು ವಾರ ನಿಂತ್ಕೊಂಡ್ರೆ ಸಿನಿಮಾ ಸ್ವಲ್ಪ ಕಲೆಕ್ಷನ್ ಆಗಿ ಏನೋ ಒಂದು ಸ್ವಲ್ಪ ರಿಕವರ್ ಆಗುತ್ತೆ ಅವ್ರಿಗೆ. ಇನ್ನೊಂದು ಸಿನಿಮಾ ಮಾಡೋ ಇಂಟ್ರೆಸ್ಟ್ ಇರುತ್ತಾ? ಇಲ್ಲಾಂದರೆ ಒಂದೇ ಸಿನಿಮಾಗೆ ಸಾಕಪ್ಪ ಅನ್ನೋ ಥರ ಅನ್ಸ್ಬಾರ್ದು ಸರ್ ಯಾವ ಪ್ರೊಡ್ಯೂಸರ್ಗೂ. ಮತ್ತೆ ಬರಬೇಕು. ನಿರ್ಮಾಪಕರುಗಳೇ ಕಮ್ಮಿ ಆಗಿಬಿಟ್ಟಿದ್ದಾರೆ ಇಂಡಸ್ಟ್ರಿಲಿ. ಏನಕ್ಕೆ ಸಿನಿಮಾ ಬರ್ತಲ್ಲ? ಇನ್ವೆಸ್ಟ್ ಮಾಡೋರು ಬೇಕು. ಇನ್ವೆಸ್ಟ್ ಮಾಡೋರು ಬೇಕು ಅಂದರೆ ಅವ್ರಿಗೆ ರಿಟರ್ನ್ಸ್ ಆಗಿರ್ಬೇಕಲ್ಲ ಸರ್ ಒಂದು ಸಿನಿಮಾ ಮಾಡಿದಾಗ.
ಈಗ ಥಿಯೇಟ್ರೆಲ್ಲ ಕ್ಲೋಸ್ ಆಗಿದೆ ಅಂತಾರಲ್ಲ ಸರ್, ಈ ಥಿಯೇಟ್ರ್ ಕ್ಲೋಸ್ ಆದಾಗ ಒಳ್ಳೆ ಸಿನಿಮಾ ಬಂದಿದೆ ಅಂತ ನಾನು ಹೆತ್ತೋರಿಗೆ ಅಜ್ಞಾನಿ ಮುದ್ದು ಸರ್, ತಪ್ಪು ತಿಳ್ಕೊಬೇಡಿ. ಆಯಿತು, ನನ್ನ ಸಿನಿಮಾ ನನಗೆ ಒಳ್ಳೇದು ಅನ್ನಿಸ್ಬೋದು, ಬೇರೆಯವ್ರಿಗೆ ಕೆಟ್ಟದ್ದು ಅನ್ನಿಸ್ಬೋದು. ಆ ಕೆಟ್ಟದ್ದು ಒಳ್ಳೇದು ಜನ ಥಿಯೇಟ್ರ್ ಒಳಗಡೆ ಹೋದ್ರೆ ತಾನೇ ಗೊತ್ತಾಗೋದು. ಅದು ಕರೆಕ್ಟಾಗಿ ಪಬ್ಲಿಸಿಟಿ ಮಾಡಿದ್ರೆ ಥಿಯೇಟ್ರ್ ಉಳಿಯುತ್ತೆ ಸರ್. ಜನ ಹೋಗ್ತಿಲ್ಲ ಅಂತಲ್ಲ, ಹೋಗ್ತಿದ್ದಾರೆ. ನಾವೇ ಕಣ್ಣಾರೆ ನೋಡ್ತಿದೀವಲ್ಲ, ಎರಡನೇ ವಾರಕ್ಕೆ ಓಡ್ತಾ ಇದೆ ಶೋ ಅಂದರೆ ಕಣ್ಣಾರೆ ನೋಡ್ತಿದೀವಿ. ಒಳ್ಳೊಳ್ಳೆ ಸಿನಿಮಾ ಕೊಟ್ಟರೆ ಬರ್ತಾರೆ. ಅದಕ್ಕೆ ನಾವು ಕೂತ್ಕೊಂಡು ಮಾತಾಡ್ಬೇಕಲ್ವಾ ಸರ್?
ಸೊ kirataka 1 ಅನ್ನೋದು ಸೂಪರ್ ಡೂಪರ್ ಹಿಟ್ ಸಿನಿಮಾ.
ಹೌದು.
ಅದು ಆ ಥರ ಇದ್ದಿದ್ರೆ ಅಂತೇಳಿ kirataka 2ಗೆ ಈ ಕಾಂಟ್ರವರ್ಸಿ ನಡೀತದೆ. ನೆಕ್ಸ್ಟ್ kirataka 3 ಬಂದಾಗ ಜನ ಅದ್ರ ಬಗ್ಗೆ ಏನು ಒಪಿನಿಯನ್ ಇಟ್ಕೊಂಡಿರ್ತಾರೆ ಅಂತ.
ಸರ್, ಈಗ 2ನೇ ಸಾಕಾಗಿ ಹೋಗಿದೆ ಸರ್.
3 ಬಗ್ಗೆ
ಅಲ್ಲ, ಅದೇ 3
3 ಬಗ್ಗೆ
ಕನ್ಸಿನ ಮಾತು.
ಬಂದರೆ ಜನ ಅದನ್ನು ಕನ್ಸಿಡರೇ ಮಾಡಲ್ಲ ಸಿನಿಮಾ ಅಂತ.
ಖಂಡಿತ ಸರ್, ಖಂಡಿತ ಖಂಡಿತ.
ಹೌದು.
ಅಲ್ವಾ?
ಸರ್, ಇದು 1 ಇದ್ದಿದ್ದಕ್ಕೆ 2 ಬದುಕಿರೋದು, 1 ಇದ್ದಿದ್ದಕ್ಕೆ 2 ಇರೋದು.
ಹೌದೌದು.
Because of the director, same director. ಈಗ ಡೈರೆಕ್ಟರ್ನ ಹುಟ್ಟಾಕೋ ಕ್ರಿಯೇಟರ್ಗಳು ಅಂದರೆ ನಮ್ಮಂಥ ಕಲಾವಿದರು, ನಾನು ಎಲ್ಲೇ ಇದ್ರೂ ನಮ್ಮನ್ನು ಕ್ರಿಯೇಟ್ ಮಾಡಿಬಿಡೋ ಅಂಥವ್ರು ಡೈರೆಕ್ಟರ್ ಕೆಲಸ. ಸೊ ಅವ್ರಿಗೆ ನಾವು ಯಾವತ್ತೂ ರೆಸ್ಪೆಕ್ಟ್ ಕೊಡಬೇಕು. ಅವ್ರು ಇದ್ರೇ ನಮ್ಮಂಥ ಕಲಾವಿದರುಗಳು. ಅದರಲ್ಲಿ ಎಸ್ ಸರ್ ಇದ್ರು, ಇದ್ರಲ್ಲಿ ನಾವಿದ್ವಿ, ಇನ್ನೊಂದ್ರಲ್ಲಿ ಇನ್ನೊಬ್ರು ಬರ್ಬೋದು, ಇಲ್ಲ ಬೇರೆ ಏನಾದರೂ ನಡಿಬೋದು. ಹಂಗಂತಲ್ಲ, ಈಗ ಅವಾಗ ಮಾಡಬೇಕಾದ್ರೂ, ಈಗ ಎಸ್ ಸರ್ 2011 kirataka ರಿಲೀಸ್ ಆಯ್ತಲ್ವ, ಅವಾಗ ಮಾಡಬೇಕಾದ್ರೂ ಎಸ್ ಸರ್ ಒಂದು 2-3 ಸಿನಿಮಾ ಮಾಡಿದವ್ರೆ ಅಲ್ವಾ ಅವಾಗ. ಇವಾಗ ಬಿಡಿ ಅವರು ದೊಡ್ಡ ಮಟ್ಟದಲ್ಲಿದ್ದಾರೆ. ಬಟ್ ನಾವು ಹಾಗೆ ಆ ಮಟ್ಟಕ್ಕೆ ಹೋಗಬೇಕು, ಅವ್ರು ಹಾಕಿರೋ ದಾರಿಲಿ ಹೋಗಬೇಕು ಅನ್ನೋ ಆಸೆ ಕನ್ಸು ಕಂಡಿರ್ಬೇಕಾದ್ರೆ ಈ ಥರ ಏನಕ್ಕೆ ಮಾಡ್ತಿದ್ದೀರಾ? ನಾವೇನು ತಪ್ಪು ಮಾಡಿದ್ದೀವಿ?
ಸೊ ಈ ವಿಚಾರವಾಗಿ ವಾಣಿಜ್ಯ ಮಂಡಳಿಗಿಂತ ಮುಂಚೆಯಾಗಿ ನೀವು ಕಲಾವಿದರ ಸಂಘಕ್ಕೆ ಒಂದು ಕಂಪ್ಲೇಂಟ್ ಕೊಡಬೇಕಾಗತ್ತಲ್ವಾ? ಯಾಕಂದರೆ ತೊಂದರೆ ಆಗ್ತದೆ ಕಲಾವಿದರಿಗೆ,
ಹೌದು ಸರ್. ಹೌದು ಸರ್.
ಹೌದು
ಪ್ರೊಡ್ಯೂಸರಿಗೆ ತೊಂದರೆ ವಾಣಿಜ್ಯ ಮಂಡಳಿಗೆ ಹೋಗ್ತಾರೆ.
ಹೌದು.
ಅದೇ ರೀತಿ ಈ ತೊಂದರೆನ ನೀವು ಯಾವುದೋ ಸ್ಟಾರ್ ನಟರಿಗೆ ತಿಳಿಸೋಕ್ಕೆ ಪ್ರಯತ್ನ ಮಾಡಿದ್ರ? ಸ್ಟಾರ್ ನಟರು ದೊಡ್ಡ ದೊಡ್ಡ ನಟರು ಅಂದರೆ yash ಆಗಿರ್ಬೋದು, ಶಿವಣ್ಣ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಸುಬೀದ್, ಈ ಥರ.
ಸ್ಟಾರ್ ನಟ್ರಿಗೆ ಇಲ್ಲ, ಇದ್ರ ಬಗ್ಗೆ ನನಗೆ ಹೇಳಿದ್ರು. ಈ ನೀವೇ ಅಂತಿದ್ರಲ್ಲ ಸರ್, ಹಿಂಗೆ ಅನ್ನೋಷ್ಟರಲ್ಲಿ ಈಗ ಸಿನಿಮಾ ರಿಲೀಸ್ ಆಗೇ ದಿಢೀರ್ ಅಂತೇಳಿ ಹೋಗಿ ಥಿಯೇಟ್ರಿಗೆ ಹೋಗಿ ನೆಕ್ಸ್ಟ್ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ ನಮಗೆ. ಅಷ್ಟು ಅರಿಬರಿ ಇದ್ದಾಗ ಇವ್ರಿಗೆ ಫೋನ್ ಮಾಡಿ, ಪಾಪ ಅವರು ಎಷ್ಟು ಬ್ಯುಸಿಯಲ್ಲಿ ಇರ್ತಾರೋ ಎಲ್ಲಿರ್ತಾರೋ, ಅವ್ರು ಹೋಗಿ ಸಿಕ್ಕಿ ನಾನು ಮಾತಾಡ್ಕೊಂಡು ಇಲ್ಲಿ ಬರೋಣಷ್ಟರಲ್ಲಿ ಥಿಯೇಟ್ರಿಂದ ಮುಗ್ದೋಗ್ಬಿಟ್ರೆ ಏನು ಯೂಸು?